ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಶತ್ರುಜಯ ಫಲವನ್ನು ನೀಡುವ ಏಳನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಮಾನಸಿಕವಾಗಿ ಶ್ರೀದೇವಿಯ ಪೂಜಾ ವಿಧಾನವನ್ನು ಬಣ್ಣಿಸಲಾಗಿದೆ. ಇದು ಸಮಯಾಚಾರ ಎಂದರೆ ಸಾತ್ವಿಕ ವಿಧಾನವಾಗಿದೆ. ಬನ್ನಿ ಸ್ನೇಹಿತರೆ, ಕೇಳೋಣ.
ಕ್ವಣತ್ಕಾಂಚೀದಾಮಾ ಕರಿಕಲಭಕುಂಭಸ್ತನನತಾ ಪರೀಕ್ಷೀಣಾ ಮಧ್ಯೆ ಪರಿಣತ ಶರಚ್ಚಂದ್ರವದನಾ ಧನುರ್ಬಾಣಾನ್ ಪಾಶಂ ಸೃಣಿಮಪಿ ದಧಾನ ಕರತಲೈಃ ಪುರಸ್ತಾದಾಸ್ತಾಂ ನಃ ಪುರಮಥಿತುರಾಹೋ ಪುರುಷಿಕಾ.
ಕಿಣಿಕಿಣಿ ಗುಟ್ಟುವ ಡಾಬಿನ ಕಿರುಗೆಜ್ಜೆ, ಮರಿ ಆನೆಯ ಕುಂಭಸ್ಥಳದಂತಿರುವ ಸ್ತನಗಳ ಭಾರದಿಂದ ತುಸು ಬಾಗಿರುವ, ನಡುವಿನಲ್ಲಿ ಬಡವಾದ ಶರಚ್ಚಂದ್ರನನ್ನು ಹೋಲುವ ಮೊಗದ ನಾಲ್ಕು ಕೋಮಲ ಕೈಗಳಲ್ಲಿ ಧನಸ್ಸು, ಬಾಣ, ಪಾಶ, ಅಂಕುಶಗಳನ್ನು ಧರಿಸಿದ ತ್ರಿಪುರಾರಿಯ ಅಹಂಕಾರ ಸ್ವರೂಪಿಣಿಯಾದ ತ್ರಿಪುರ ಸುಂದರಿಯು ನಮ್ಮ ಹೃದಯ ಕಮಲದಲ್ಲಿ ಬೆಳಗಲಿ. ಸ್ನೇಹಿತರೆ, ಈ ಶ್ಲೋಕವನ್ನು ಜಪಿಸಿ ಅದರ ಫಲವನ್ನು ಪಡೆಯುವ ಅಪೇಕ್ಷೆಯುಳ್ಳವರು ಮೊದಲಿಗೆ ಈ ಶ್ಲೋಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಶ್ಲೋಕದ ವಿಸ್ತಾರವಾದ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋ ಮಾಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇವೆ. ಅದನ್ನು ಹತ್ತಾರು ಬಾರಿ ಕೇಳಿ ಚೆನ್ನಾಗಿ ಶ್ಲೋಕವನ್ನು ಅರ್ಥ ಮಾಡಿಕೊಳ್ಳಿ. ನಂತರ ಇಲ್ಲಿ ತೋರಿಸಿರುವ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆದು ಪೂರ್ವಾಭಿಮುಖವಾಗಿ ನಲವತ್ತೈದು ದಿನಗಳು ಪೂಜಿಸಬೇಕು. ಯಂತ್ರವನ್ನು ಗಮನಿಸಿ. ಯಂತ್ರವು ಚಚ್ಚೌಕಾಕಾರವಾಗಿದ್ದು ಸರಳವಾಗಿದ್ದು ಕೆ ಅದರ ಕೇಂದ್ರದಲ್ಲಿ ಕ್ಲೀಂ ಎಂಬ ಬೀಜಾಕ್ಷರವಿದೆ. ಈ ಯಂತ್ರವನ್ನು ಸ್ಪಷ್ಟವಾಗಿ ನೋಡುತ್ತಾ ನೀವು ಶ್ಲೋಕವನ್ನು ಸಾವಿರ ಬಾರಿ ಜಪಿಸಬೇಕಾಗುತ್ತದೆ. ಹೀಗೆ ನಲವತ್ತೈದು ದಿನಗಳು ಪೂಜೆಯನ್ನು ನಡೆಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರದ ರಚನೆ ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂರ್ವಾಭಿಮುಖವಾಗಿ ಕುಳಿತು ನಲವತ್ತೈದು ದಿನಗಳು ಪೂಜಿಸಬೇಕು. ಪೂಜೆಯ ಸಂದರ್ಭದಲ್ಲಿ ಬಳಸುವಂತಹ ಅಂಗನ್ಯಾಸ ಕರನ್ಯಾಸಾದಿಗಳ ಕುರಿತಾಗಿ ಪ್ರತ್ಯೇಕವಾದ ವಿಡಿಯೋ ಮಾಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ.
ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ. ಪೂಜೆಯ ಸಮಯದಲ್ಲಿ ಹಾಲಿನ ಪಾಯಸವನ್ನು ನೈವೇದ್ಯವಾಗಿ ಬಳಸಬಹುದು. ಪೂಜೆಯ ಫಲ ಶತ್ರುಜಯ. ಫಲಾಪೇಕ್ಷೆಯ ಫಲಾಪೇಕ್ಷೆಯನ್ನು ಹೊಂದಿರುವವರಿಗಾಗಿ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಹೊಂದಿರುವ ಪ್ರತ್ಯೇಕವಾದ ವಿಡಿಯೋ ಮಾಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇವೆ. ಅದನ್ನು ಬಳಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಯಾರಿಗೂ ತೊಂದರೆ ಮಾಡದಂತೆ, ಲೋಕದಲ್ಲಿ ಯಾರಿಗೂ ತೊಂದರೆ ಮಾಡದಂತೆ ನಿಮ್ಮ ಸಂತೋಷವನ್ನು, ನಿಮ್ಮ ಜಯವನ್ನು, ನಿಮ್ಮ ಬದುಕನ್ನು ನೋಡಿಕೊಳ್ಳುವ ಸಲುವಾಗಿ ಮತ್ತೊಬ್ಬರಿಗೆ ತೊಂದರೆಯಾಗದಂತೆ ಇರುವುದಾದರೆ ಖಂಡಿತವಾಗಿಯೂ ನೀವು ಬಯಸಿದ ಫಲ ದೊರೆಯುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.